ಲೋಕಸಭೆ ಚುನಾವಣೆ ಹತ್ತಿರ ಬರ್ತಾ ಇದೆ. ಇನ್ನೊಂದು ಕರ್ನಾಟಕದ ಹೈ ವೋಲ್ಟೇಜ್ ಲೋಕಸಭಾ ಕ್ಷೇತ್ರಗಳಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರ ಕೂಡ ಒಂದು. ಇಲ್ಲಿ ಈ ಬಾರಿಯಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಯಾರು ಕಣಕ್ಕಿಳಿತಾರೆ ಎನ್ನುವಂಥ ದೊಡ್ಡ ಮಟ್ಟದ ಪ್ರಶ್ನೆ ಇದೆ. MP ಚುನಾವಣೆ ಹಿನ್ನೆಲೆ ಗರಿಗೆದರಿದೆ ಮಂಡ್ಯ ಪಾಲಿಟಿಕ್ಸ್. ರಮ್ಯಾರನ್ನ ಸ್ಪರ್ಧೆ ಮಾಡುವಂತೆ ನಾನೇ ಕೇಳ್ಕೊಂಡಿದ್ದೀನಿ. ಧನಲಕ್ಷ್ಮಿ ಚೆಲುವರಾಯಸ್ವಾಮಿ ಸೇರಿ ಹಲವರು ಆಕಾಂಕ್ಷಿತರಿದ್ದಾರೆ. ಮಂಡ್ಯದಲ್ಲಿ ಟಿಕೆಟ್ ಆಕಾಂಕ್ಷಿತರ ಬಗ್ಗೆ ಶಾಸಕ ರವಿಕುಮಾರ್ ಹೇಳಿಕೆಯನ್ನ ಈ ರೀತಿಯಾಗಿ ಕೊಟ್ಟಿದ್ದಾರೆ. ನಮ್ಮಲ್ಲಿ ಸಮರ್ಥ ಅಭ್ಯರ್ಥಿಗಳಿದ್ದಾರೆ. ಈ ಬಾರಿ ಕಾಂಗ್ರೆಸ್ ಮಂಡ್ಯದಲ್ಲಿ ಗೆದ್ದೇ ಗೆಲ್ಲುತ್ತೆ ಅನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಶಾಸಕರಾಗಿರುವಂಥ ರವಿಕುಮಾರ್ ಅವರು. ಕಮ್ಬ್ಯಾಕ್ ಮಾಡ್ತಾರ ಮೋಹಕ ತಾರೆ ರಮ್ಯಾ ಅವರು ಚುನಾವಣಾ ರಾಜಕೀಯಕ್ಕೆ ಅಥವಾ ರಾಜಕೀಯಕ್ಕೆ ಕಮ್ಬ್ಯಾಕ್ ಮಾಡ್ತಾರೆ ಎನ್ನುವಂಥ ದೊಡ್ಡ ಮಟ್ಟದ ಪ್ರಶ್ನೆ ಕೂಡ ಇದೆ. ಮಂಡ್ಯದಿಂದ ಸ್ಪರ್ಧೆ ಮಾಡೋಕೆ ಸಾಕಷ್ಟು ನಾಯಕರು ರಮ್ಯಾ ಅವರಿಗೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಆದರೆ ರಮ್ಯಾ ಅವರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಎನ್ನುವಂಥದ್ದಾಗಿ ಕಾದ್ ನೋಡಬೇಕಾಗತ್ತೆ. ಇನ್ನೊಂದು ಕಡೆಯಲ್ಲಿ ಕಾಂಗ್ರೆಸ್ನಲ್ಲಿ ಅಭ್ಯರ್ಥಿಗಳ ಕೊರತೆ ಏನಿಲ್ಲ, ಘಟಾನುಘಟಿ ನಾಯಕರುಗಳು ಇದ್ದಾರೆ.
8ರಲ್ಲಿ 7 ಶಾಸಕರು ನಾವಿದ್ದೀವಿ. ಈ ಬಾರಿ ಕಾಂಗ್ರೆಸ್ ಪಕ್ಷ ಯಾರನ್ನೇ ನಮ್ಮ ಹೈಕಮಾಂಡ್ ಅಭ್ಯರ್ಥಿಯನ್ನು ಮಾಡಲಿ, ನಾವು ಅತಿ ಹೆಚ್ಚು ಮತಗಳಿಂದ ಗೆಲ್ಸ್ಕೊಂಬರೋ ಜವಾಬ್ದಾರಿ ನಮ್ಮದು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ತಾರೆ, MP ಆಗ್ತಾರೆ. ಯಾರು ಆಗಲಿ ಕ್ಯಾಂಡಿಡೇಟ್ ನಮ್ಮಲ್ಲಿ ಅಯ್ಯೋ ತುಂಬ ಜನ ಕೇಳ್ತಾ ಇದ್ದಾರೆ ರೀ, ಕ್ಯಾಂಡಿಡೇಟ್ಗೇನು ಬರ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿಗೆ ಬರ ಇಲ್ಲ, ಅವರು BJPಯ ಪಕ್ಷಕ್ಕೆ ಸೇರಿದ್ದಾರೆ. ನಮ್ಮಲ್ಲೇ ಗೆಲ್ಲುವಂಥ ಸಮರ್ಥ ಅಭ್ಯರ್ಥಿಗಳಿದ್ದಾರೆ. ರೀ ನಮಗೆ ಗೊತ್ತಿಲ್ಲ BJP ಪಕ್ಷದ ನನ್ನ ಮೇಲೆ, ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ, ನನ್ನ ಮೇಲೆ BJPಯ ಪರವಾಗಿ ಮನೆ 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 ಗಲ್ಲಿ ಗಲ್ಲಿಯಲ್ಲಿ ಹೋಗಿ ನನ್ನನ್ನು ಸೋಲಿಸ್ಬೇಕು ಅಂತೇಳಿ BJP ಪರ ಓಟ್ ಕೇಳಿದ್ದಾರೆ. ನಮ್ಮ ಹತ್ರ ಅಭ್ಯರ್ಥಿಗಳ ಕೊರತೆ ಇಲ್ಲ, ಅವರು BJPಯವರಲ್ಲಿ ಇದ್ದಾರೆ, ಅವರು BJP ಪರ ಮಾತಾಡಲಿ. ನಮ್ಮ ಹತ್ರ ಅಭ್ಯರ್ಥಿಗಳ ಲೀಸ್ಟ್ ದೊಡ್ಡದಿದೆ, ಪೈಪೋಟಿ ಇದೆ ನಮ್ಮಲ್ಲಿ ಟಿಕೆಟ್ಗೋಸ್ಕರ. ಸಮರ್ಥರಾಗಿದ್ದೀವಿ, ಗೆಲ್ಲಿಸ್ತೀವಿ. ನನ್ನ ಕ್ಷೇತ್ರದಲ್ಲಿ ಮಿನಿಮಮ್ 30,000 ಲೀಡನ್ನು ಕೊಡ್ತೀನಿ. ತುಂಬ ಜನ ಇದ್ದಾರೆ, ಡಾಕ್ಟರ್ ಕೃಷ್ಣ ಇದ್ದಾರೆ, ರಾಧಾಕೃಷ್ಣ ಇದ್ದಾರೆ, ಧನಲಕ್ಷ್ಮಿ ಚಲುವರಾಯಸ್ವಾಮಿ ಅವರು ಇದ್ದಾರೆ, ಶಾಂಭವಿ ಕೃಷ್ಣ ಅವರು ಇದ್ದಾರೆ. ಒಂದು ನಿಮಿಷ ಹೇಳ್ತಾ ಇದ್ದೀನಿ, ಶಾಂಭವಿ ಕೃಷ್ಣ ಅವರು ಇದ್ದಾರೆ, ಡಾಕ್ಟರ್ ರವೀಂದ್ರ ಇದ್ದಾರೆ, ಆಮೇಲೆ ರಮ್ಯಾ ಅವರು ಇದ್ದಾರೆ. ರಮ್ಯಾ ಅವರನ್ನ ನಾನೇ ಕೇಳ್ಕೊಂಡಿದ್ದೀನಿ, ನನ್ನ ಎಲೆಕ್ಷನಲ್ಲಿ ಪ್ರಚಾರಕ್ಕೆ ಬಂದಾಗ ನೀವು ನಿಂತ್ಕೊಳ್ಳಿ, ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಈ ರೀತಿ ತುಂಬ ಜನ, ಮತ್ತು ಸ್ಟಾರ್ ಬಿಲ್ಡರ್ ಚಂದ್ರು ಇದ್ದಾರೆ. ಇಷ್ಟು ನಮ್ಮ ಪುಟ್ಟಸ್ವಾಮಿ ಗೌಡರು ತಮ್ಮ ನಾಗಮಂಗಲದವರು, ಇಷ್ಟು ಜನ ಕೇಳ್ತಾ ಇದ್ದಾರೆ. ನಮ್ಮಲ್ಲೇನು ಕ್ಯಾಂಡಿಡೇಟ್ಗೆ ಯಾವುದೇ ರೀತಿ ಇಲ್ಲ. ನಾನು ಇಷ್ಟೇ ಹೇಳೋದು, ಸಮರ್ಥವಾಗಿ ಗೆಲ್ಲಬೇಕಾದ್ರೆ ಮಂತ್ರಿಗಳೇ ನೀವೇ ನಿಲ್ಲಿ, ಇಲ್ಲ ನಿಮ್ಮ ಕುಟುಂಬದವ್ರನ್ನ ನಿಲ್ಲಿಸಿ ಅಂತ ನಾವು ಚಲುವರಾಯಸ್ವಾಮಿ ಅವ್ರ ಹತ್ರ ಕೇಳಿದ್ದೀನಿ. ಯಾಕಂದರೆ ಇಡೀ ಜಿಲ್ಲೆಯಲ್ಲಿ
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಮಂಡ್ಯ ಜಿಲ್ಲೆಯ ಪ್ರತಿನಿಧಿ ರಾಘವೇಂದ್ರ ಗಂಜಾಂ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ಮಂಡ್ಯ ಲೋಕಸಭಾ ಕ್ಷೇತ್ರ ಅಂತ ಹೇಳಿದ್ರೆ ಅಲ್ಲಿ ಹೈ ವೋಲ್ಟೇಜ್ ಕಣ. ಈಗ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಗಳ ಕುತೂಹಲ ಕೂಡ ಇದೆ. ಕಾಂಗ್ರೆಸ್ ಪಕ್ಷದಿಂದ ಯಾರು ಕಣಕ್ಕಿಳಿತಾರೆ ಎನ್ನುವಂಥ ಕುತೂಹಲ. ಇಲ್ಲಿ ರಮ್ಯಾ ಅವರ ಹೆಸರುಗಳು ಕೂಡ ಕೇಳಿ ಬರ್ತಾ ಇದೆ. ಸಾಧ್ಯತೆ ಎಷ್ಟಿದೆ ಇದ್ರ ಬಗ್ಗೆ?
ಎಸ್ ಸಂಪತ್, ಏನು ಮಂಡ್ಯ ಜಿಲ್ಲೆಯ ರಾಜಕೀಯ ಅಖಾಡ ದಿನೇ ದಿನೇ ರಂಗೇರ್ತದೆ. ಅದರಲ್ಲೂ ಕೂಡ ಏನು ಲೋಕಸಭಾ ಚುನಾವಣೆಗೆ ಇನ್ನೇನು ಕೆಲವೇ ತಿಂಗಳು ಬಾಕಿ ಇರುವ ಹಿನ್ನೆಲೆಯಲ್ಲಿ ಈಗ ಮತ್ತೆ ಈಗ ಏನು ಮಂಡ್ಯ ಜಿಲ್ಲೆಯಲ್ಲಿ ಏನು ಕಾಂಗ್ರೆಸ್ ಅನ್ನು ಮತ್ತೆ ಮರಳಿ ಅಸ್ತಿತ್ವಕ್ಕೆ ಬರಬೇಕು ಅಂತ ಹೇಳಿ ಈಗ ರಾಜ್ಯದ ಕಾಂಗ್ರೆಸ್ ನಾಯಕರು ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಲಿಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ಮಂಡ್ಯದ ಕ್ಷೇತ್ರ ಟಿಕೆಟ್ಗಾಗಿ ಈಗ ಸಾಕಷ್ಟು ಆಕಾಂಕ್ಷಿತರು ಕೂಡ ಮಂಡ್ಯ ಕ್ಷೇತ್ರಕ್ಕೆ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಅದರಲ್ಲಿ ಏನು ಮೋಹಕ ತಾರೆಯಾದಂತಹ ರಮ್ಯಾ ಅವರು, ಮಾಜಿ ಮಂಡ್ಯ ಸಂಸದವರು, ಅವರ ಹೆಸರು ಕೂಡ ಈಗ ಚಾಲ್ತಿಯಲ್ಲಿರುವಂತದ್ದು. ಅದರಲ್ಲೂ ಕೂಡ ಇವರ ಹೆಸರನ್ನ ಈಗ ಮಂಡ್ಯದ ಹಾಲಿ ಶಾಸಕರಾಗಿರುವಂತಹ ರವಿಕುಮಾರ್ ಗೌಡ ಗಣಿಗರ್ ಅವರೇ ಸೂಚಿಸಿ ಅವರನ್ನ ಸ್ಪರ್ಧೆಗೆ ಕರಿತಾ ಇದ್ದಾರೆ. ಅದರ ಜೊತೆಗೆ ಕೂಡ ಮಂಡ್ಯದಲ್ಲಿ ಏನೀಗ 8 ಮಂಡ್ಯಕ್ಕೆ ಲೋಕಸಭಾ ಕ್ಷೇತ್ರಕ್ಕೆ 8 ಕ್ಷೇತ್ರಗಳು ಬರ್ತವೆ. ಅದರಲ್ಲಿ ಕೇವಲ ಒಂದು ಕ್ಷೇತ್ರ ಹೊರತುಪಡಿಸಿದ್ರೆ ಎಲ್ಲ 7 ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಶಾಸಕರು ಇದ್ದಾರೆ. ಹಾಗಾಗಿ ಕೂಡ ಮಂಡ್ಯ ಈಗ ಹಾಟ್ ಫೇವರೇಟ್ ಅನ್ಸಿರುವಂತದ್ದು ಕಾಂಗ್ರೆಸ್. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ನಲ್ಲಿ ಯಾರು ಗೆಲ್ಲುವ ಅಭ್ಯರ್ಥಿ ಇದ್ದಾರೆ ಅವರಿಗೆ ಮಣೆ ಹಾಕುವಂತ ಸಾಧ್ಯತೆ ಇದೆ. ಜೊತೆಗೆ ಏನಾದ್ರು ಮಾಡಿ ಸತಾಯಕತೆ ಮಂಡ್ಯ ಕ್ಷೇತ್ರದಲ್ಲಿ ಮತ್ತೆ ಕಾಂಗ್ರೆಸ್ ಬಾವುಟವನ್ನು ಹಾರಿಸಬೇಕು ಅಂತ ಹೇಳಿ ಈಗ ಕಾಂಗ್ರೆಸ್ನ 7 ಶಾಸಕರು ಕೂಡ ಈಗ ರಾಜ್ಯದ ನಾಯಕರ ಮೇಲೆ ಒತ್ತಡ ಹಾಕಿ ರಮ್ಯಾ ಅವರಿಗೆ ಟಿಕೆಟ್ ಕೊಡಿಸುವ ಕೆಲಸವನ್ನ ಮಾಡುವಂತ ಕೆಲಸ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಗೂ ಕೂಡ ಮಂಡ್ಯದಲ್ಲಿ ಇನ್ನೂ ಹಲವು ಆಕಾಂಕ್ಷಿತರು, ಮುಖ್ಯವಾಗಿ ಏನು ಮಾಜಿ ಶಾಸಕರಿಂದ KB Chandrashekhar ಹಾಗೂ ಹಾಲಿ ಸಂಸತ್ ಸದಸ್ಯರಾಗಿ ಏನೀಗ ಮಧು ಮಾದೇಗೌಡ ಇದ್ದಾರೆ. ಜೊತೆಗೆ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ರವೀಂದ್ರ ಕುಮಾರ್ ಇದ್ದಾರೆ. ಇನ್ನೂ ಕೂಡ ಹಲವು ಹೆಸರುಗಳು ಕೂಡ ಕೇಳಿ ಬರ್ತಾರೆ. ಅದರಲ್ಲಿ ಮುಖ್ಯವಾಗಿ ಎಸ್ ಎನ್ ಕೃಷ್ಣ ಅವರ ಮಗಳು ಶಾಂಭವಿ ಹೆಸರು ಕೂಡ ಕೇಳಿ ಬರ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಈಗ ಮಂಡ್ಯ ಕ್ಷೇತ್ರದ ಟಿಕೆಟ್ಗೆ ಸಾಕಷ್ಟು ಬೇಡಿಕೆ ಇದೆ ಕಾಂಗ್ರೆಸ್ ನಲ್ಲಿ. ಈ ನಿಟ್ಟಿನಲ್ಲಿ ಕೂಡ ಸುಮಲತಾ ಅವರನ್ನ ಒಂದು ಕಡೆ ಕಾಂಗ್ರೆಸ್ ಕರ್ತವ್ಯ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಿದ್ರು ಕೂಡ ಸುಮಲತಾ ಅವರು ಒಂದು ಕಡೆ ಈಗ ಬಿಜೆಪಿಗೆ ಸೇರಿರುವಂತಹ ಹಿನ್ನೆಲೆಯಲ್ಲಿ ಅವರ ಹೆಸರನ್ನು ಬಿಟ್ಟು ಈಗ ಉಳಿಕೆಯಾಗಿ ಅವರ ಪ್ರತಿಸ್ಪರ್ಧಿಯಾಗಿ, ಅಂದ್ರೆ ಅಕಸ್ಮಾತ್ ಸುಮಲತಾ ಅವರು ಮಂಡ್ಯದಲ್ಲಿ ಮತ್ತೆ ಬಿಜೆಪಿ ಕ್ಯಾಂಡಿಡೇಟ್ ಆಗಿ ಅವರು ಸ್ಪರ್ಧೆಯನ್ನ ಮಾಡಿದ್ರೆ ಅವರ ವಿರುದ್ಧವಾಗಿ ಏನು ಮೋಹಕ ರಮ್ಯರವನ್ನ ಕಾಂಗ್ರೆಸ್ನ ಪ್ರಯತ್ನಿಸುವಂತಹ ಕೆಲಸವನ್ನ ಈಗ ಅಲ್ಲಿನ ನಾಯಕರು ಮಾಡ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಿರುವಂತದ್ದು. ಸಂಪತ್.
Thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.